ಏನಾರು ಆಗಲಿ, ಎಷ್ಟು ಕಷ್ಟನಾದರೂ ಆಗಲಿ, ಎಷ್ಟು ನಷ್ಟನಾದರೂ ಆಗಲಿ, ನಾನು ಒಂದು ಆಸ್ತಿ ಕಳ್ಕೋಬಾರ್ದು. 100 ಜಾತಿಗಳ ಲೇಖಕಿಯರ ಪುಸ್ತಕನ ಪ್ರಕಟಿಸೋ ತನಕ ಈ ಅಹರ್ನಿಶಿ ಪ್ರಕಾಶನ ಏನಾದರೂ ಆಗಲಿ ಮುನ್ನಡೆಸಬೇಕು ಅಂಥೇಳಿ. ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ಮತ್ತು ವೇದಿಕೆ ಎದುರಿರುವ ಎಲ್ಲ ಪುಸ್ತಕ ಪ್ರೇಮಿಗಳಿಗೆ ಪುಸ್ತಕ ದಿನದ ಶುಭಾಶಯಗಳು. ಈ ದಿನ ನಮ್ಮ ಅಹರ್ನಿಶಿ ಪ್ರಕಾಶನದ ಕೆಲಸವನ್ನು ಗುರುತಿಸಿ ಗೋಪಾಲಕೃಷ್ಣ ಅಡಿಗ ಪುಸ್ತಕ ಪರಿಚಾರಕ ಪ್ರಶಸ್ತಿಯನ್ನು ಕೊಟ್ಟಿದ್ದಕ್ಕಾಗಿ ಸಂಘದ ಎಲ್ಲ ಕಾರ್ಯಕಾರಿ ಮಂಡಳಿಯ ಎಲ್ಲ ಅಧ್ಯಕ್ಷರಿಗೆ ಮತ್ತು ಎಲ್ಲ ಸದಸ್ಯರಿಗೆ ನಾನು ಆಭಾರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಪ್ರಶಸ್ತಿಯನ್ನು ನಾನು ಬಂಜಗೆರೆಯವರಿಂದ ಸ್ವೀಕರಿಸಿದ್ದು ನನಗೆ ತುಂಬ ಸಂತೋಷ ತಂತು. ಯಾಕಂದರೆ ನಂದು ಬಂಜಗೆರೆ ಸರ್ ಅವ್ರದ್ದು ಒಂದು ಅವಿನಾಭಾವ ಸಂಬಂಧ, ಅವರೇ ಹೇಳಿದ್ರು ಹಾಗೆ. ಅವರು ಆ ಊರಿಗೆ, ಯಾವ ಊರಿಗೆ ನಾನು ನಂತರ ಸೊಸೆಯಾಗಿ ಹೋದ್ನೋ ಆ ಊರಿಗೆ ಆ ಅಗ್ರಹಾರಕ್ಕೆ ಆ ಹೊಸ ಬೆಳಕನ್ನು ತಗೊಂಡು ಹೋಗದಿದ್ದರೆ ಆ ಊರು ನನ್ನನ್ನು ಅಷ್ಟು ಪ್ರೀತಿಯಿಂದ ಸ್ವೀಕರಿಸ್ತಿರ್ಲಿಲ್ಲ ಅಂತ ನನಗೆ ಇವತ್ತಿಗೂ ಅನಿಸುತ್ತೆ. ಇವರು ತಗೊಂಡು ಹೋದ ಹೊಸ ಬೆಳಕೇನಿದೆ, ಆ ಹೊಸ ಬೆಳಕಿನಡಿ ನನ್ನನ್ನು ಆ ಊರು ಭಾಳ ಪ್ರೀತಿಯಿಂದ ಸ್ವೀಕರಿಸಿದೆ. ಆದ್ದರಿಂದ ಬಂಜಗೆರೆ ಸರ್ ಅವರಿಂದ ನಾನು ಈ ಪ್ರಶಸ್ತಿ ಸ್ವೀಕರಿಸಿದ್ದು ನನಗೆ ಬಹಳ ವಿಶೇಷವಾಗಿತ್ತು, ಭಾಳ ಸಂತೋಷವನ್ನು ತಂತು ಅಂತ ಹೇಳಲಿಕ್ಕೂ ಇಷ್ಟಪಡ್ತೀನಿ. ನಾನು ಭಾಳ ಒಬ್ಬಳು ಅನಾಮಿಕಳಾಗಿ ಈ ಪುಸ್ತಕ ಜಗತ್ತನ್ನು ಒಬ್ಬ ಪ್ರಕಾಶಕಿಯಾಗಿ ಪ್ರವೇಶಿಸಿದವಳು. ಇವತ್ತು ನಾನು ಎಲ್ಲೇ ಹೋಗಲಿ, ನಾನು ಗುರ್ತಿಲ್ಲದೆ ಇರ್ಬೋದು, ನನ್ನ ಹೆಸರು ಕೇಳದೆ ಇರ್ಬೋದು, ಆದರೆ ಅಹರ್ನಿಶಿ ಪ್ರಕಾಶನ ಅಂತ ಕೂಡಲೇ ನನ್ನನ್ನು ಅವ್ರು ಗುರ್ತು ಹಿಡಿತಾರೆ. ಸಾವಿರಾರು ಜನಕ್ಕೆ ನಾನು ಗೊತ್ತಿಲ್ಲ, ಅಹರ್ನಿಶಿ ಪ್ರಕಾಶನ ಗೊತ್ತು. ಅಹರ್ನಿಶಿ ಪ್ರಕಾಶನದ ಪುಸ್ತಕಗಳನ್ನು ಅವರು ಓದಿದ್ದಾರೆ. ಎಷ್ಟೋ ಜನ ಮುಂದಿನ ಪುಸ್ತಕ ಯಾವುದು ಕೇಳ್ತಾರೆ, ಮುಂದಿನ ಪುಸ್ತಕದ ಬಗ್ಗೆ ಕುತೂಹಲಿಗಳಾದವರಿದ್ದಾರೆ. ಎಷ್ಟೋ ಜನ ಅಹರ್ನಿಶಿ ಪ್ರಕಾಶನದ ಎಲ್ಲ ಪುಸ್ತಕನೂ ಇದೆ ಮೇಡಮ್, ಇದೊಂದು ಪುಸ್ತಕ ಇಲ್ಲ ನಿಮ್ಮ ಹತ್ರ ಇದೆಯಾ ಅಂತಾರೆ. ಆ ಪುಸ್ತಕ ನನ್ನ ಹತ್ರನೂ ಇರಲ್ಲ, ಅದು ಖರೆ. ಆ ರೀತಿ ಅಂದರೆ ಒಂದು ಪ್ರಕಾಶನ ನನಗೊಂದು ಅಸ್ಮಿತೆಯನ್ನು ತಂದುಕೊಟ್ಟಿದೆ. ಈ ರೀತಿ ಒಂದು ಅಸ್ಮಿತೆಯನ್ನು ತಂದುಕೊಡೋ ಹಾಗೆ ಈ ಆಹಾರ ಪ್ರಕಾಶನದ ಜೊತೆಗಿನ ನನ್ನ ಪಯಣದಲ್ಲಿ ಇಲ್ಲಿ ಕೂತಿರುವ ಹಲವರು ಸಹಕಾರಿಗಳಾಗಿದ್ದಾರೆ, ಮಾರ್ಗದರ್ಶಕರಾಗಿದ್ದಾರೆ, ನೆರವಿಗೆ ನಿಂತಿದ್ದಾರೆ. ಈ ಎಲ್ಲರ ಎದುರಲ್ಲಿ ಈ ಪ್ರಶಸ್ತಿ ಸ್ವೀಕರಿಸೋದು ನನಗೆ ಇನ್ನೂ ತುಂಬ ಸಂತೋಷ ತಂದ ಸಂದರ್ಭ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಇತ್ತೀಚೆಗೆ ಸುಮ್ಮನೆ ನಮ್ಮೊಳಗನ್ನು ನಾವು ಅವಾಗವಾಗ ನೋಡ್ಕೊತಾ ಇರ್ತೀವಲ್ಲ, ಹಾಗೆ ನಾನು ಅಹರ್ನಿಶಿ ಪ್ರಕಾಶನದ ಪುಸ್ತಕ ಪಟ್ಟಿಯನ್ನು ಸುಮ್ಮನೆ ನೋಡ್ತಾ ಇರ್ತೀನಿ. ಸುಮ್ಮನೆ ಏನೂ ಕೆಲಸ ಇಲ್ಲದೆ ಸುಮ್ಮನೆ ನೋಡ್ತಾ ಇರ್ತೀನಿ. ನೋಡ್ತಾ ಇರ್ಬೇಕಿದ್ರೆ ನನಗನ್ನಿಸ್ತು 125ಕ್ಕಿಂತ ಒಂದು 2-3 ಪುಸ್ತಕ ಜಾಸ್ತಿ ಇದೆ. ಅದರಲ್ಲಿ ಒಂದು 75 ಜನ ಲೇಖಕರ ಪುಸ್ತಕ ಇದೆ, ಒಂದು 50ಕ್ಕೆ ಸಮೀಪ ಆಗಿರೋ ಹಾಗೆ ಲೇಖಕಿಯರ ಪುಸ್ತಕ ಇದೆ.
ಅದನ್ನು ನೋಡ್ತಾ ಅದರಲ್ಲಿ ಮತ್ತೆ ನನಗೆ ತುಂಬ ಸಂತೋಷ ತಂದಿದ್ದಂದರೆ ಹೊಸಬರ ಪುಸ್ತಕಗಳು ತುಂಬ, ಮೊದಲ ಪುಸ್ತಕಗಳು, ಅದರಲ್ಲೂ ಹೊಸಬರ, ಹೊಸ ಲೇಖಕ ಲೇಖಕಿಯರ ಮೊದಲ ಪುಸ್ತಕಗಳು ಹೆಚ್ಚಿದೆ. ಆದರೆ ಈ 75 ಲೇಖಕರಲ್ಲಿ ಒಂದು ಹತ್ತತ್ರ ಒಂದು 40-45 ಜಾತಿಗಳಿಗೆ ಸೇರಿದ ಲೇಖಕರಿದ್ದಾರೆ. ಅದೇ 50 ಲೇಖಕಿಯರಿಗೆ ಸಮೀಪ, 50 ಜನ ಲೇಖಕಿಯರಿಗಿರೋ ಪುಸ್ತಕ ಪಟ್ಟಿಲಿ ಒಂದು 10ಕ್ಕೆ ಸಮೀಪ ಇರೋ ಜಾತಿಗಳವರಿದ್ದಾರೆ. ಉಳಿದೆಲ್ಲರೂ ಅವರವರೇ ಆಯಾ ಜಾತಿಯವರೇ ಸೇರಿದ್ದಾರೆ. ನಾನು ಸುಮ್ಮನೆ ಯೋಚನೆ ಮಾಡಿದೆ, 75ಕ್ಕೆ 40 ಜನ, 40 ಜಾತಿಗಳವರ ಲೇಖಕರಿದ್ದಾರೆ. 50ಕ್ಕೆ ಸಮೀಪ ಇರೋ ಲೇಖಕಿಯರ ಪಟ್ಟಿಯಲ್ಲಿ ಒಂದು 10 ಜಾತಿಗಳವರ ಇದಿದೆ. ನಾನು ಜಾತ್ಯತೀತೆ, ನಾನು ಒಳಗಿಂದ ಜಾತ್ಯತೀತಳಾಗಿರಬೇಕು, ಅದು ಬೇರೆ, ಇದು ಬೇರೆಯೇ ಇದು. ಆದರೆ ಬೇರೆ ಬೇರೆ ಜಾತಿಗಳವರು, ಬೇರೆ ಬೇರೆ ಸಮೂಹದವರು, ಬೇರೆ ಬೇರೆ ಪ್ರದೇಶದವರು ಬರಹ ಬರೆಯೋದಿದೆಯಲ್ಲ, ಆ ಬರಹದ ಶಕ್ತಿನೇ ಬೇರೆ, ಅದು ಕೊಡೋ ಅನುಭೂತಿನೇ ಬೇರೆ. ಅದರ ಹಿನ್ನೆಲೆಯಲ್ಲಿ ನಾನು ಯೋಚನೆ ಮಾಡಿದೆ, ಏನಾರು ಆಗಲಿ, ಎಷ್ಟು ಕಷ್ಟನಾದರೂ ಆಗಲಿ, ಎಷ್ಟು ನಷ್ಟನಾದರೂ ಆಗಲಿ, ನಾನು ಒಂದು ಆಸ್ತಿ ಕಳ್ಕೋಬಾರ್ದು. 100 ಜಾತಿಗಳ ಲೇಖಕಿಯರ ಪುಸ್ತಕನ ಪ್ರಕಟಿಸೋ ತನಕ ಈ ಅಹರ್ನಿಶಿ ಪ್ರಕಾಶನ ಏನಾದರೂ ಆಗಲಿ ಮುನ್ನಡೆಸಬೇಕು ಅಂಥೇಳಿ ನಾನು ನಿರ್ಧಾರ ಮಾಡಿದೆ. ಈ ಸಂವೇದನೆ ನನಗೆ ಎಲ್ಲಿಂದ ಬಂತು ಅಂದರೆ, ಕಡ್ದಾಳ್ ಶಾಮಣ್ಣವ್ರ ಮನೆಯಲ್ಲಿ ಅಟ್ಟದಲ್ಲಿ ಒಂದು ಟ್ರಂಕ್ ಇತ್ತು. ಅವರು ಒಂದಿನ ಟ್ರಂಕ್ ಇಳಿಸಿದ್ರು. ಟ್ರಂಕ್ ಇಳಿಸಿ ಹಳೆಯ ಪತ್ರಗಳನ್ನು ತೆಗಿತಾ ಇದ್ರು. ಆ ಹಳೆಯ ಪತ್ರದಲ್ಲಿ ಲಂಕೇಶ್ರ ಒಂದು ಪತ್ರ ಇತ್ತು. ಶಾಮಣ್ಣ ಅವರಿಗೆ ಬರೀತಾರೆ, ಲಂಕೇಶ್ ಪತ್ರಿಕೆ ನಡೆಸ್ತಾ ಇರಬೇಕಿದ್ರೆ, ಶಾಮಣ್ಣ ಅವರೇ ನೀವು ಬರೀರಿ, ನಮ್ಮ ಪತ್ರಿಕೆಯಲ್ಲಿ ಏನಾಗಬೇಕಾಗಿದೆ ಅಂದರೆ ಎಲ್ಲ ಪ್ರದೇಶದ ಎಲ್ಲ ಜಾತಿಯ ಲೇಖಕ ಲೇಖಕಿಯರು ಇಲ್ಲಿ ಬರಿಬೇಕಾಗಿದೆ, ಇಲ್ಲಿ ಅವ್ರಿಗೊಂದು ಸ್ಪೇಸ್ ಇದೆ. ಆದ್ದರಿಂದ ಈ ವಾಕ್ಯಗಳಿದಾವಲ್ಲ, ಇದು ನನಗೆ ಇಂಥದ್ದೊಂದು ಸಂವೇದನೆಯನ್ನು ತಂದುಕೊಡ್ತು. ಅದರಿಂದ ಈ ಸಂವೇದನೆ ನನ್ನ ಪ್ರಕಾಶನದ ಪುಸ್ತಕದ ಆಯ್ಕೆಯಲ್ಲಿ, ಪ್ರಕಾಶನದ ಪುಸ್ತಕಗಳನ್ನು ಆಯ್ಕೆ ಮಾಡೋದ್ರಿಂದ ಹಿಡಿದು ಓದೋದ್ರಿಂದ ಹಿಡಿದು ಎಲ್ಲ ಇದರಲ್ಲೂ ಈ ಸಂವೇದನೆ ನನ್ನಲ್ಲಿ ಒಳಗಿಂದ ಕೆಲಸ ಮಾಡಿದೆ ಅಂತ ನನಗೆ ಇವತ್ತಿಗೂ ಅನಿಸುತ್ತೆ. ಆದ್ದರಿಂದ ನಾನು ಅಂಥ ಹಿರಿಯರ ಲೇಖಕರಿಗೆ ಆಭಾರಿಯಾಗಿದ್ದೀನಿ, ಅಂಥ ಒಂದು ಸಂವೇದನೆಗೆ ಆಭಾರಿಯಾಗಿದ್ದೀನಿ. ಆ ಸಂವೇದನೆ ನನ್ನನ್ನು ಇನ್ನಷ್ಟು ಜಾತ್ಯತೀತಗಳನ್ನಾಗಿ ಮಾಡಿಸ್ತು. ಮತ್ತು ಅಹರ್ನಿಶಿ ಪ್ರಕಾಶನದ ಪುಸ್ತಕಗಳ ವಿಸ್ತಾರವನ್ನು, ಅಂದರೆ ಅದರ ವಿಷಯ ಇದನ್ನು ವಿಸ್ತಾರವನ್ನು ಇನ್ನಷ್ಟು ಹೆಚ್ಚಿಸ್ತು. ಆದ್ದರಿಂದ ನನಗೆ ಪುಸ್ತಕಗಳನ್ನು ಅಂದರೆ ಅಹರ್ನಿಶಿ ಪ್ರಕಾಶನದಲ್ಲಿ ಪ್ರಕಟ ಮಾಡಿದ ಲೇಖಕ ಲೇಖಕಿಯರಿಗೆ, ಆ ಹೊಸ ಸಂವೇದನೆಗೆ, ಆ ರೀತಿ ಅವರೆಲ್ಲರಿಗೂ ನನ್ನ ಈ ಪುಸ್ತಕ ಪಯಣದಲ್ಲಿ ದೊಡ್ಡ ಕ್ರೆಡಿಟ್ ಇದೆ. ನನಗಿಂತ ಜಾಸ್ತಿ ಅವ್ರಿಗೆ ಈ ಕ್ರೆಡಿಟ್ ಸಲ್ಲುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಕೊನೆಯದಾಗಿ ನನಗೆ ಪ್ರಕಾಶಕರ ಸಂಘ ಇವತ್ತು ಪ್ರಶಸ್ತಿ ಕೊಟ್ಟಿದೆ, ಅದಕ್ಕೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ಎಲ್ಲ ಹಿರಿಯರಿದ್ದೀರಿ, ಪ್ರಕಾಶಕರ ಸಂಘದ ಮೂಲಕ ಒಂದು ಪ್ರಕಾಶನ ಕ್ಷೇತ್ರವನ್ನು ನಡೆಸ್ತಾ ಇರೋ ಹಿರಿಯರಿದ್ದೀರಿ. ನಿಮ್ಮಲ್ಲಿ ಕಿರಿಯಳಾಗಿ ನನ್ನದೊಂದು ಅಹವಾಲಿದೆ, ನನ್ನದೊಂದು ಮನವಿ ಇದೆ. ನಾನು ಆ ಪ್ರಕಾಶಕರ ಸಂಘದ ವಾಟ್ಸಪ್ ಗ್ರೂಪ್ನಲ್ಲೂ ಈ ಬಗ್ಗೆ ಹಲವಾರು ಬಾರಿ ಮತ್ತೆ ಮತ್ತೆ ಬರೆದಿದ್ದೀನಿ. ಏನಂದರೆ, ಇವತ್ತು ಸರ್ಕಾರದ ನೆರವು ಏನಿದೆ ಅದನ್ನು ಬೇಡ ಅನ್ನೋ ಸ್ಥಿತಿಲಿ ನಾವು ಯಾರೂ ಇಲ್ಲ. ಲೈಬ್ರರಿ ಮೂಲಕ ಆಗಲಿ ಮತ್ತೊಂದ್ರ ಮೂಲಕ ಆಗಲಿ ಅವರು ಪ್ರಕಾಶಕರಿಗೆ ಪುಸ್ತಕಗಳ ತಗೊಂಡು ಮಾಡ್ತಾರಲ್ಲ ಲೈಬ್ರರಿಗಳಿಗೆ, ಆ ನೆರವನ್ನ ಬೇಡ ಅನ್ನೋದು ಏನು ಯಾರೂ ಇಲ್ಲ. ಮತ್ತು ಆ ನೆರವು ಎಲ್ಲರಿಗೂ ಸಿಗಬೇಕಾದ ನೆರವು ಅಂದಮೇಲೆ ಎಲ್ಲರಿಗೂ ಸಿಗಬೇಕು. ಆದಷ್ಟು ಪುಸ್ತಕ ಆಯ್ಕೆ ಪಟ್ಟಿ ಇರುತ್ತಲ್ಲ, ಅದರ ಮಾನದಂಡದ ಮೇಲೆ ಎಲ್ಲರ ಪುಸ್ತಕಗಳನ್ನು ತಗೊಳ್ಳೋ ಅಂಥ ವ್ಯವಸ್ಥೆ ಆಗಲಿ. ಅದನ್ನು ದಯವಿಟ್ಟು ಈ ಪ್ರಕಾಶಕರ ಸಂಘ ಆ ಹಿನ್ನೆಲೆಯಲ್ಲಿ, ಅಂದರೆ ಒಂದು ಆಯ್ಕೆ ಪಟ್ಟಿಯ ಮಾನದಂಡದ ಮೇಲೆ ಪುಸ್ತಕಗಳನ್ನು ತಗೊಳ್ಳಿ. ಮತ್ತು ದುರ್ಬಲರ ಅಂದರೆ ಒಂದೆರಡು ಪುಸ್ತಕ, ಒಂದು ಮೂರ್ನಾಲ್ಕು ಪುಸ್ತಕ ಮಾಡಿರೋ ಬೇರೆ ಬೇರೆ ಪ್ರದೇಶದ ಪ್ರಕಾಶಕರ ಪುಸ್ತಕಗಳನ್ನು ಮೊದಲು ತಗೊಳ್ಳಿ ಅಂತ ಹೇಳಿ ಇವರೆಲ್ಲರೂ ಒಂದು ಗಟ್ಟಿಯಾಗಿ ದುರ್ಬಲರ ಪರ ನಿಂತರೆ, ಯಾಕೆಂದರೆ ದುರ್ಬಲ ಪ್ರಕಾಶಕರು ಮುಂದೆ ಬಂದರೆ ಪ್ರಕಾಶನ ಕ್ಷೇತ್ರ ಇನ್ನೂ ಗಟ್ಟಿಯಾಗುತ್ತೆ. ಆದ್ದರಿಂದ ಸಬಲರು ಇಲ್ಲಿ ಯಾವತ್ತು ಯಾವುದೇ ಕ್ಷೇತ್ರದಲ್ಲಾಗಲಿ ಸಬಲರು ದುರ್ಬಲರ ಪರವೇ ನಿಲ್ಲಬೇಕು. ಆವಾಗ ಪ್ರಕಾಶನ ಕ್ಷೇತ್ರ ಎಂದೆಂದು ಎಂದೆಂದೂ ಮಾಸದಂತೆ ಹುಡುಗಿ ಹೋಗದಂತೆ ಗಟ್ಟಿಯಾಗಿ ನಿಲ್ಲುತ್ತೆ. ಪ್ರಕಾಶನ ಕ್ಷೇತ್ರ ಗಟ್ಟಿಯಾಗಿ ನಿಂತರೆ ಸಾಹಿತ್ಯ ಕ್ಷೇತ್ರವು ಗಟ್ಟಿಯಾಗಿ ನಿಲ್ಲುತ್ತೆ. ಇದು ನನ್ನ ಈ ಸಂದರ್ಭದ ಮನವಿ. ಇದನ್ನೇನು ಬೇರೆ ರೀತಿಯಲ್ಲಿ ಅರ್ಥ ಮಾಡ್ಕೋಬೇಡಿ, ಇದಿಷ್ಟೇ. ಯಾಕೆ ಅಂದರೆ ಪ್ರಕಾಶನ ಕ್ಷೇತ್ರ ನನಗೊಂದು ಅಸ್ಮಿತೆ ಕೊಟ್ಟಿದೆ. ಪ್ರಕಾಶನ ಕ್ಷೇತ್ರವನ್ನು ಉಳಿಸ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಧನ್ಯವಾದಗಳು.